ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತದ ಪ್ರಪಂಚ ಎಲ್ಲರೂ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಇವತ್ತಿನ ಲಾಗೊಳಗೆ ಏನೇನಾಗ್ತದೆ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡಿ, ಹೂ ತಂದಿಟ್ಟ ಎರಡು ಆಗ್ಯಾವ ಮಲ್ಲಿಗೆ ಹೂವು. ನಂಗೆ ಇಷ್ಟ ಅದ, ನಂಗೆ ಗೊತ್ತೈತೆ, ನಂಗೆ ಇಷ್ಟ ಅಂತ ಗೊತ್ತೈತೆ ಆಕಿಗೆ. ಆಂಟಿ ಭಾಳ ಇಷ್ಟಪಡ್ತಾರು ಹೂ ಅಂತ ಹೇಳಿ ನಂಗೆ ಏನೂ ಹೇಳೋದಿಲ್ಲ ಏನಿಲ್ಲ, ಗಪ್ಚುಪ್ ತಂದಿಟ್ಬಿಡ್ತಾ ಇಲ್ಲ ಡೈನಿಂಗ್ ಟೇಬಲ್ ಮೇಲೆ. ಮತ್ತು ನಂಗೆ ಅದು ವಾಸನೆ ಬರ್ತದೆ, ವಾಸನೆ ಬಂದಮೇಲೆ ಎಲ್ಲಿ ವಾಸನೆ ನೋಡಿದ್ರೆ ಇಲ್ಲಿ ಹೂ ಇಟ್ಟಿರ್ತಾಳಲ್ಲ.
ಯಾಕೆ ತಂದಿರ್ತಾಳಂದ್ರೆ ಆಕೆ ನಿನ್ನ ಮನೆ ಮಗಳದಾಳಲ್ಲ, ಅದಕ್ಕೆ.
ಇಲ್ಲಿ ನೋಡಿ, ನನ್ನ ಫೇವ್ರೇಟ್ ಹೂವು. ಬಾಯಲ್ಲೇ ಹೇಳೋದಿಲ್ಲ ಆಕೆ, ಮನಸ್ಸೊಳಗೆ ಎಲ್ಲ ಇರ್ತದೆ ಕರೆ ಬಾಯಲ್ಲೇ ಹೇಳೋದಿಲ್ಲ ಏನಿಲ್ಲ, ತಂದು ಕೊಡ್ತಾಳೆ ನೋಡಿ ಇಲ್ಲಿ.
ಆಕೆ ಬೇಬಿ ಅಮ್ಮನ ಮನೆ ಮಗಳಾಗಿದೆ ಅಂತ ತಂದು ಕೊಡ್ತಿರ್ಲಿಲ್ಲ.
ರೀ ನೋಡ್ರಿ ಇಲ್ಲಿ ನಂಗೆ ಏನು ಇಷ್ಟ ಅಂತ ಅವಳಿಗೂ ಗೊತ್ತಾಗ್ಬಿಟ್ಟೈತಿ.
ನಿನ್ನ ಮನೆ ಮಗಳದಾಳ, ಅದಕ್ಕೆ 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 ತಂದು ಕೊಟ್ಟಾಳ.
ನನ್ನ ಖುಷಿ ಎದ್ರೋಗೈತಿ ಅಂತ ಗೊತ್ತಾಗೈತೆ ಆಕಿಗೆ. ನೀನು ಏನೇನತ್ತ ಗೊತ್ತಾ ಆಂಟಿ ರೀ, ಯಾವಾಗಲೂ ನೀವು ಖುಷಿ ಒಳಗೆ ಇರ್ತೈತೆ ನೋಡ್ರಿ, ಅಂಕಲ್ ನಿಮಗೆ ಭಾಳ ಖುಷಿ ಒಳಗೆ ಇಟ್ಟಾರ ನೋಡ್ರಿ ಅನ್ನತ್ತಾಳ.
ಅಚ್ಚಾ, thank you.
ಇಂದ ಬಂದಾಗಿಂದ ನಿನ್ನೆ ಸಾಯಂಕಾಲ ಬಂದ, ಏ ಅಮ್ಮ ನಂಗೆ ತುಳಸಿ ಗಿಡ ಬೇಕಾಗಿತ್ತು, ಅಮ್ಮ ನಂಗೆ.
ನಿನ್ನೆ ಹೇಳ್ಬೇಕಲ್ಲ, ಮತ್ತೆ ನಿನ್ನೆ ಹೇಳಬೇಕಾಗಿತ್ತು.
ಅಲ್ಲ, ನಿನ್ನೆ ರಾತ್ರಿ ನೀವು ಲೇಟ್ ಮಾಡಿ ಬಂದ್ರಲ್ಲ ಭಾಳ, ಅವಾಗೇನು ಹುಡ್ಕ್ಯಾಡ್ತೀರಾ
ಅಂದ್ರೆ ಮತ್ತೆ ಯಾರ್ಯಾರು ನಾನು ಕೇಳಿ ಕೇಳಿದ್ನಲ್ಲ ಅವಾಗ.
ಕತ್ಲೊಳಗೆ, ಎಷ್ಟು ಟೈಮ್ ಭಾಳ ಆಗಿತ್ತು ಅವಾಗ ಶಾಂಭವಿ.
ಇಲ್ಲ, ಬೆಳಗ್ಗೆ ತರಬಹುದು, ಕೇಳಿದ್ನಲ್ಲ ನಿಮ್ಮ ಮನೆ ಮುಂದೆ ಅದಾವ ಅಂತೇಳಿ ಯಾರಿಗಾರು ತಯಾರಿ ವ್ಯವಸ್ಥೆ ಮಾಡ್ತಿದ್ದು.
ಹ್ಞೂ ಹ್ಞೂ ಆಮೇಲೆ ಶಾಂಭವಿಗೆ ಆಯ್ತು ನಮ್ದು ಭಾಳಷ್ಟು ಗಿಡಗಳು ಅದಾವ, ಅದ್ರೊಳಗೆ ನೋಡೋನು ದೊಡ್ಡವಾಗ್ಯಾವ, ಮತ್ತು ಈ ತಂದ್ರೆ ನೋಡಕ್ಕೆ ಬರ್ತೈತೆ ಬೆಳಿಗ್ಗೆ ತಗೋ ಅಂತಂದೆ.
ಹ್ಞೂ, ಬಾ.
ಬರೀ ಟೈಮ್ ಆಗೈತೆ. ಹೆಂಗೆ ಮಾತಾಡ್ತಾಳೆ ನೋಡಿದ್ರ ಅದು ನೋಡಿ. ಟೈಮ್ ಆಗೈತೆ, ಕಾಲೇಜಿಗೆ ಹೋಗ್ಬೇಕೀಗ. ಆದರೂ ಮಾತಾಡ್ ಕರಿಷ್ಮಾ ಜೊತೆ ಮಾತಾಡ್ತಾ ಇದ್ದಾಳೆ, ಏನೋ ಹೇಳ್ತಾ ಇದ್ದಾಳೆ. ರೀ ಚಿನ್ನು, ಗಾಡಿ ತೆಗ್ದಿದ್ದೀರಾ?
ಹ್ಞೂ ಹ್ಞೂ
ಇಲ್ಲಿ ನೋಡಿ ಇವ್ರು ಮೇಡಮ್ ಏನು ಮಾಡಿದಾರೆ ನಾ ಬರೋ ಮಟ ಅಂದ್ರೆ. ಏನು ನೋಡಿ ಕೆಲಸ, ಎಷ್ಟೊಂದು ಬುಟ್ಟಿ ಇಟ್ಟು ನಾದಿಟ್ಟಿದ್ದಾಳಪ್ಪ ದೇವರೇ, ಗಟ್ಟಿ ಚಲೋ ನಾದಿದಾಳ. ಈಗ ಬಡಿತಾಳ ನೋಡಿ ಪಡ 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 ಪಡ. ಮತ್ತು ಏನಂತ ಗೊತ್ತಾ, ಅಂಟಿ ಭಾಳ ಆವಾಜ್ ಬರ್ತೈತೆ ರೀ, ಸಾವಕಾಶ ಮಾಡ್ತೇನೆ ಅಂತ. ಪಲ್ಯ ರೆಡಿ ಆಗೈತಿ. ಮೆಂತ್ಯ ಪಲ್ಯ ಒಳಗೆ ಆಲೂಗಡ್ಡೆ ಹಾಕಿ ಇವತ್ತು ಪಲ್ಯ ಮಾಡಿದ್ದೀನಿ. ಮೆಂತ್ಯ ಪಲ್ಯ ಸ್ವಲ್ಪ ಇತ್ತು. ಮತ್ತು ಇವ್ರು ಏನು ಮಾಡಿದಾರೆ ಗೊತ್ತಾ, ಬೆಂಡೆಕಾಯಿ ಪಾವು ಕೆ ಜಿ ತೊಗೊಂಬಂದಿದ್ದಾರೆ. ಯಾರಿಗೆ ಸಾಕಾಗ್ತದೆ ಹೇಳಿ ನೋಡೋಣ. ಇಲ್ಲಿ ನೋಡಿ ಬೆಂಡೆಕಾಯಿ ಪಲ್ಯ ಇಷ್ಟ ಆಗೋದು ನೋಡಿ ಇದು. ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಬಂದಮೇಲೆ ಇದೆಲ್ಲ ಮಿಕ್ಸ್ ಮಾಡಿ ಇದಷ್ಟು ಮಾಡಿದೆ. ನಿನ್ನ ಗಿಡದ ಜೊತೆ ನಿನ್ನ ತುಳಸಿ ಗಿಡನೂ ರೆಡಿ ಆಗೈತಿ, ತೊಗೊಂಡು ಹೋಗಂಗೆ ಹೋಗ, ರೆಡಿ ಆಗೈತಿ. ಯಾರು ಯೂಸ್ ಮಾಡ್ತಾರೆ ಮಾಡ್ತಾರೆ, ಇಲ್ಲಾಂದ್ರೆ ಅಲ್ಲೇ ಇಟ್ಬಿಡೋಗು.
ಕೊಡ್ತೀನಿ.
ಇಲ್ಲಿ ನೋಡಿ ಎಷ್ಟು ಮಸ್ತ್ ದೊಡ್ಡ ದೊಡ್ಡ ರಂಗೋಲಿ ಹಾಕ್ತಾಳಪ್ಪ ಇವಳು ಸುಜಾತ,
ಬರ್ತಿದ್ದ.
ಎಷ್ಟೊಂದು ಕೆಲಸ ಮಾಡ್ತಾಳು, ಎಷ್ಟು ನೀಟ್ ಮಾಡ್ಯಾಳ ನೋಡ್ರಿ ಎಲ್ಲ. ಮಳೆ ಸ್ಟಾರ್ಟ್ ಆಗೈತ್ಲ ಸುಜಾತ?
ಸಮೃದ್ಧಿಗೆ ಇವತ್ತು ಒಂದು ತುಳಸಿ ಗಿಡ ಬೇಕಾಗಿತ್ತಂತ.
ಹಾಂ ಹಾಂ.
ಅಲ್ಲಿ ಅವರು ಕಾಲೇಜ್ ಒಳಗೆ end end posting end posting ಇತ್ತು.
ಏ ಶಾಂಭ, ಹೆಲ್ಮೆಟ್ ಹಾಕೋಲ.
ಎಂಡ್ ಪೋಸ್ಟಿಂಗ್ ಮುಗಿತಾ ಇದೆ. ಅದಕ್ಕೆ ಅವರು ಒಂದು ಪ್ಲ್ಯಾಂಟ್ ಅಲ್ಲಿ ಮಾಡೋರು, ಪ್ಲ್ಯಾಂಟ್ ಸಸಿ ನೆಡೋರು ಇದ್ದರು.
ಹಾಂ ಹಾಂ ಹಾಂ
ಸಮೃದ್ಧಿಗೆ ಅವ್ರದ್ದು ಸಿಕ್ಕಿಲ್ಲ. ನನಗೆ ಇವತ್ತು ಬೆಳಗ್ಗೆ ಹೇಳಿದರು.
ಹಾಂ
ಬೆಳಗ್ಗೆ ನಾನು ಇವತ್ತು ಈ ಕಡೆ ಗೌಡಿ ಸರ್ ಮನೆ ಮುಂದೆ, ಈ ಕಡೆ ದೇಸಾಯಿ ಅವರ ಮನೆ ಮುಂದೆ, ಆಮೇಲೆ ಇನ್ನೂ ಮುಂದೆ ಆ ಕಡೆ ಶ್ರೇಯಾ ಯಾವ್ದಳಲ್ಲ ಅವ್ರ ಮನೆ ಮುಂದೆ, ಆಮೇಲೆ ಈ ಕಡೆ ಆ ಕಡೆ ಗಾರ್ಡನ್ ಕಡೆ ಎಲ್ಲ ಕಡೆ ಹುಡುಕಾಡಿದೆ, ಸಿಗಲಿಲ್ಲ.
ಹಾಂ ಹ್ಞೂ ಹ್ಞೂ
ನಮ್ಮ ಗಾರ್ಡನ್ದಾಗೂ ಸಿಗಲಿಲ್ಲ. ಮತ್ತು ಲಾಸ್ಟಕ್ಕೆ ಸುಜಾತ ಕಳಿಸ್ಕೊಟ್ಟೆ ಒಂದು ಖುಷಿ ಪಟ್ಟು.
ಏನಮ್ಮ, ಎಲ್ಲಿ ಸಿಕ್ತು?
ಸುಜಾತಾಗ ಆ ಕಡೆ ಕಳಿಸ್ಕೊಟ್ಟೆ, ದೂರ ಕಳಿಸ್ಕೊಟ್ಟೆ. ಯಾಕೆ ಅಲ್ಲಿ ಮಟ್ಟ ಹೋಗಿ ಹುಡುಕಾಡಿ
ಅದನ್ನ ಇಲ್ಲಿ ರೊಟ್ಟಿ ಮಾಡೋದನ್ನ ನಾಯಿ ಹಿಟ್ಟದು ಎಲ್ಲ ರೆಡಿ.
ಹುಡುಕಾಡಿ ಬಂದು ತೊಗೊಂಬಂದೆ, ತೊಗೊಂಬಂದರು. ಮತ್ತು ಪ್ಲ್ಯಾಂಟ್ ರೆಡಿ ಮಾಡಿದೆ.
ಹಾಂ ಹಾಂ
ಈಗ ಸಮೃದ್ಧಿ ಹೋಗ್ಲಿಕ್ಕೆ ರೆಡಿ ಆಗ್ಯಾಳ. ಸಮೃದ್ಧಿ ಈಗ ಹೇಳ್ತಾ ಇದ್ದಾಳೆ, ಅವ್ರಿಗೆ ಪ್ಲ್ಯಾಂಟ್ ಬೇಡ ಅಂತ. ಈಗ ಅವರು ಬಹಳಷ್ಟು ಪ್ಲ್ಯಾಂಟ್ ಬೇಕಾಗಿದ್ದು ಆನ್ಲೈನ್ದಾಗ ತರ್ಸ್ಯಾರಂತ, ಈ ಪ್ಲ್ಯಾಂಟ್ ಬೇಡ ಬೇಡ ಅಂತ.
ಹಾಂ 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 ಹೌದಾ?
ಬಟ್ ನಮ್ಮ ಕೆಲಸ ನಾವು ಮಾಡಿದ್ದೀವಿ.
ಓಕೆ, ಆಯ್ತು.
ಸೊ ಅಂಗಡಿಯವರೆಗೆ ನಮ್ಮ ಗಾರ್ಡನಲ್ಲಿ ಹಚ್ಬಿಡೋಣ.
ಹಾಂ, ಅದೇ ಅದೇ ಇಟ್ಟು ಬಿಡಿ, ಯಾರಿಗೆ ಬೇಕಾಗ್ತದೆ ಕೊಡಕ್ಕೆ ಬರ್ತದೆ.
ಆಯಿತಾ? Thank you so much.
Okay, bye.
ಏನೇನು ಬಾಯ್ ಬಾಯ್.
Thank you ಮಾ ಸುಜಾತ, ಹುಡ್ಕ್ಯಾಡಿ ತೊಗೊಂಬಂದು.
ಸೊ ಇನ್ನೊಂದ್ಸಲ ಹಿಂಗೆ ಮಾಡಕ್ಕೆ ಹೋಗ್ಬೇಡ ಸಮೃದ್ಧಿ. ನಾನು ಭಾಳ
चाललं बा सकाळची कामं.
ಓಕೆ ಓಕೆ ಚ
नमस्कार वहिनी, चहा झाली?
नमस्ते, झालं बघा तुमचं?
हा, बस आता चालू आहे. आता रात्री जत्रेला गेलो होतो.
हां
होय,
बारा ते रोज जत्रा चालू आहे ती बुक्याची.
बरं.
हां हां.
सुटी चालू,
<laughs>
सुट्टीमध्ये लई जत्रा झाली का
सुटी बरो बरोबर पार पडायला लागले.
होय होय.
माझी जत्रा मजा आली नाही.
हां, जत्रा असते, काहीतरी फंक्शन असते, कोणाचं फ्रेंड्स बोलवतात, काहीतरी काहीतरी असते असोपर्यंत.
हं. हो
हा, सारखं चालू
होय होय
पण संघ पूजेला पण घेऊन जात राहा, एकटे एकटे जाऊ नका.
नाही नाही, फॅमिली सोबतच आहे मग.
होय होय.
हां, विथ विथ जोडी असोपर्यंत.
होय होय.
ಓಕೆ.
<laughs>
ಹಾಂ, ಇವಾಗ ಏನಾಗ್ತದೆ, ನಾ ಯಾಕೆ ಕರೆದೆ ಅಂತಂದ್ರೆ, ಇಲ್ಲಿ ನೋಡಿ, ಇಲ್ಲಿ ಒಂದು ತುಳಸಿ ಗಿಡ ಐತಿ ನಮ್ದು ಅಂತ ಇದೆ, ಅದು ನಾನು ಕಾಣಿಸಿಲ್ಲ.
ಹಾಂ, ಹೌದಲ್ಲ ರೀ.
ಓಕೆ,
ರೀ ಹುಡ್ಕ್ಯಾಡ್ಕೊಂಡು ಹುಡ್ಕ್ಯಾಡ್ಕೊಂಡು ಬಂದ್ರಿ.
ಖರೆ ಇಷ್ಟು ಸಣ್ಣ ನಡೀತಿರ್ಲಿಲ್ಲ ಅದು.
ಹಾಂ ಹಾಂ.
ಸುಜಾತ ಕಳಿಸ್ಕೊಟ್ಟೆ.
ಈಗ ಹಚ್ಚಿ ಬಿಡ್ರಿ ಅದು ತೆಗೆದು.
ಹ್ಞೂ, ಇದೊಂದು. ಆಮೇಲೆ ಮಳೆಗಾಲದಾಗ ಮಳೆಗಾಲದಾಗ ಏನಾಗ್ತದೆ,
ಸುಜಾತ, ಇದ್ರದ್ದೇ ನೋಡಿ, ಇದು ಇದ್ರದ್ದೇ ಇದು ಬೀಜ ಬಿದ್ದದ.
ನೀವು ಯಾವಾಗ ಯಾವಾಗ ಸ್ವಲ್ಪ ಬ್ರಷ್ ಐತಿ ಬಿಸಿ ಮಾಡಿದ್ರೆ ದಿವಸ ದಿವಸ ಮಾಡೋಂಗಿಲ್ಲ ಇದನ್ನು.
ಬ್ಲೀಚಿಂಗ್ ಪೌಡ್ರ್ ಹಾಕಿ ಬ್ಲೀಚಿಂಗ್. ಹ್ಞೂ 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 ಹ್ಞೂ
ನಾವು ಯಾವಾಗ ಯಾವಾಗ ಮಾಡ್ಕೋತಿರೋದು ಅಂದ್ರೆ, ಸ್ವಲ್ಪ ಇವತ್ತು ಎಷ್ಟು ಮಾಡಿದೆ, ನಾಳೆ ಎರಡು ದಿವಸ ಮಾಡೋದು, ಎಲ್ಲ ಪೂರ್ತಿ ಮಾಡೋಕ್ಕಾಗೋದಿಲ್ಲ ಅದು. ನನಗೂ ಆಗೋಲ್ಲ, ನಿನಗೂ ಆಗೋದಿಲ್ಲ.
ಹ್ಞೂ.
ಯಾವಾಗ ಯಾವಾಗ ಸ್ವಲ್ಪ ಮಾಡ್ಕೋದು.
ಅಂದರೆ ಇವ ಇಲ್ಲಿ ನಾವು ಓಡಾಡ್ತೇವಲ್ಲ, ಇವು ಭಾಳ ಜಾರ್ತಾವೆ ಇಲ್ಲಿ.
ಇದನ್ನು ಇಂಥ ಕಾಲು ಕಾಲು ಜಾರು ಬರ್ತದೆ.
ಹ್ಞೂ.
ಹಾಂ, ಸೊ ಅದನ್ನ ಏನಾಗ್ತದೆ, ನೀವು ಎಷ್ಟು ಬೇಕಾದಷ್ಟು ನೀರು ಹಾಕಿದ್ರು ಅದನ್ನು ಹೋಗೋದು.
ಹೋಗೋದಿಲ್ಲ.
ಇವಾಗ ಇವೆಲ್ಲ ಇವು ಇವೆಲ್ಲ ಜಿಗಿನ ನೀವು ನೀವು ಬರೀ ಸ್ವಲ್ಪ ಬ್ರಷ್ ಬ್ರಷ್ ಮಾಡಿದ್ರೆ ಇದು ನೋಡಿ, ಐತೆ ಇದೆಲ್ಲ ಇದೆ.
ಹ್ಞೂ ಹೋಗ್ತೈತೆಲ್ಲ.
ಹ್ಞೂ ಹ್ಞೂ
ಹ್ಞೂ, ಅದೇ ಅದೇ.
ಬರ್ಷ
ಹಾಂ, ಬ್ರಷ್ ಮಾಡಿ ಸ್ವಲ್ಪ ಮಾಡಿ ಹೊಡಿದಂದ್ರೆ ಮಳೆ ಮಳೆಗಾಲದಾಗ ಈ ಟೈಪ್ ಆಗ್ತದೆ ಅದು.
ಈಗ ಮಳಿನೂ ಆಗೈತ್ಲ ಈಗ. ಹ್ಞೂ, ಆಗಲ್ಲ ಆಗಲ್ಲ.
ಬ್ಯಾಸಿಗೆ ಆಗಲ್ಲ.
ಮತ್ತು
ನೀರು ಬಿದ್ದೈತಿ ಅಲ್ಲಿಂದ ಕಾಲಾಗ ಇಲ್ಲಿ ಆಗ್ತದೆ ಹೀಗೆ.
ಹ್ಞೂ, ಅಜ್ಜಿ ಬಂದಾಗಂತೂ ಮುಗ್ದ ಹೋತಿದ್ದ ಕೆಲಸ. ಅಜ್ಜಿ ಬಂದಾಗ ಭಾಳ ಹುಷಾರಾಗಿ ನಾವು ಮಾಡ್ಬೇಕು ಅವಾಗಂತೂ.
ಇದು ಇಲ್ಲಿ ಇದು ಈಗೆಲ್ಲ ಇಲ್ಲಿ ಮಣ್ಣು ಬಂದಿರ್ತೈತಿ.
ಹ್ಞೂ
ಇಲ್ಲಿ ನಾವು ಮಣ್ಣು ಹೊಡೆದು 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 ಮಣ್ಣು ಬಂದಿರ್ತೈತಿ ಅಲ್ಲಿ.
ಹ್ಞೂ.
ಹೆಚ್ಚಿಗೆ ಆಗೋದು ಇಲ್ಲಿ ಅಷ್ಟೇ.
ಅಲ್ಲೇ ಅಲ್ಲೇ.
ಅದು ಪ್ರಸಿಮಾಗ ಇಷ್ಟ ಆಗೋದಿಲ್ಲ.
ಹ್ಞೂ
ಇಲ್ಲಿ ಸಿಮೆಂಟ್ ಐತೆ, ಅದು ಮಣ್ಣು ಐತೆ, ಅದಕ್ಕೆ ಸ್ವಲ್ಪ ಇದ್ದಂಗೆ ಹಿಡಿತದೆ, ಹಿಡ್ಕೊಂಡು ಗಚ್ಚಾಗ್ತದೆ.
ಹ್ಞೂ ಹ್ಞೂ. ಇಲ್ಲಿ ನೋಡಿ ಏನು ಕೆಲಸ ಮಾಡಿದಾರೆ ಇವತ್ತು ನಮ್ಮ ಮನೆಯವ್ರು. ನಮ್ಮಿಬ್ರಿಗೂ ಸುಜಾತಾಗ ನನಗೆ ಪಾಠ ಕಲ್ಸಿದಾರೆ ನೋಡ್ರಿ ಇವತ್ತು. ಇಲ್ಲಿ ನೋಡಿ, ಭಾಳ ಹೊಲಸು ಬಕೆಟ.
ಯಾಕಂದ್ರೆ ಇದು ನನ್ನ ನನ್ನ ಹೆಂಡತಿನೂ ಮಾಡೋಕ್ಕಾಗಲ್ಲ, ನನ್ನ ಮಕ್ಕಳು ಮಾಡೋಕ್ಕಾಗಲ್ಲ, ಆಮೇಲೆ ನಮ್ಮ ಕೆಲಸದವ್ರಿಗೂ ಮಾಡೋಕ್ಕಾಗಲ್ಲ.
<laughs> ಯಾಕೆ ಮಾಡೋಕ್ಕಾಗ್ತದೆ ನಮಗೆ?
ಹೆಂಗಾಗಲ್ಲ, ಇಷ್ಟ ಆಗೋದಿಲ್ಲ ನನಗೆ.
ಹಾಂ, ನಿಮ್ಮಷ್ಟು ಮಾಡೋಕ್ಕಾಗಲ್ಲ ರೀ.
ಪ್ರತಿ ದಿವಸ ನಾನು ಇದೇ ಮಾಡೋಕೆ ನನಗೂ ಟೈಮ್ ಇರೋಲ್ಲ.
ಹ್ಞೂ ಹ್ಞೂ, ನಿಜ.
ಸೊ ಹೀಗಾಗಿ ಇವತ್ತು ಭಾಳ ನಾ ಯಾವಾಗ ಒಂದ್ಸಲ ಮಾಡ್ಬೇಕು ಮಾಡ್ಬೇಕು ಅನ್ಕೋತಾ ಇದ್ದೆ.
ಹ್ಞೂ, ಇಲ್ಲ ರೀ, ಭಾಳ ನೀಟ್ ಮಾಡಿಕೊಟ್ಟಿದ್ದೀರ.
ಎಲ್ಲ ಸ್ವಚ್ಛ ಕ್ಲೀನ್ ಆಗೈತೆ.
ಈಗ ನಾವು ನೀಟಾಗಿ ಇರ್ತೇವೆ ತಗೋರಿ.
ಹ್ಞೂ,
ಹ್ಞೂ, ಒಂದು ಕ್ಯಾರಿ ಬ್ಯಾಗ್ ಹಾಕಿ ಎಲ್ಲ ಕಸದ ಅವ್ರಿಗೂ ಕೊಡಾಕೂ ಕಸ್ದಂಗೂ ಈಜಿ ಆಗ್ತೈತಿ. ಅವು ಕಸ ಎಲ್ಲ ಪೂರ್ತಿ ತಗೊಳ.
ನಮ್ಮ ಮನೆ ಅಂತಂದ್ರೆ ಹೆಂಗೆ ಬೇರೆದವ್ರ ಗತಿ ಇರಬಾರ್ದು. ನಮ್ಮ ಬೇರೆದವ್ರು ಸ್ವಲ್ಪ ಸ್ಪೆಷಲ್ ಮನೆ ಇರ್ಬೇಕು ನಮ್ಮದು.
ಹಾಂ,
ನಾವು ಹಂಗೆ ಇಷ್ಟಪಡ್ತೀವಿ.
ಆಕೆ ಗೊತ್ತೈತೆ ತಗೊಳ್ರಿ, ಆಕೆ ಸ್ಪೆಷಲ್ ಸುಜಾತಾಗೂ ಗೊತ್ತೈತೆ ನನ್ನ ಗಂಡ ಅಂತ.
ಎಲ್ಲ ಎಲ್ಲರಂತವ ನಲ್ಲ ನನ್ನ ಗಂಡ ಅಂತಾರಲ್ಲ, ಎಲ್ಲರ ಗತಿ ಎಲ್ಲರಿಗೂ ಗಂಡಗಳು ಇರ್ತಾವ.
ಹ್ಞೂ ಹ್ಞೂ, ಅದೇ ಮೊನ್ನೆ ಅದಕ್ಕೆ ಅದಕ್ಕೆ ಹೇಳಿಲ್ಲ ಮತ್ತು ಅಂಕಲ್ ಭಾಳ ಚಲೋ ಇಟ್ಟಾರ ಆಂಟಿ.
ಅಂಥ ಗಂಡ ನನಗಿಲ್ಲ, ಭಾಳ ಚಲೋ ಗಂಡ ಯಾರು. ಸೊ ಅದಕ್ಕೆ ಅದಕ್ಕೆ ಒಂದು ಜಾನಪದ ಸಾಂಗ್ ಒಳಗೆ ಎಲ್ಲರಂತವ ನಲ್ಲ ನನ್ನ ಗಂಡ ಬಲು ಭಂಡ.
ಹಾಂ ಹಾಂ, <laughs> ಮತ್ತು ಬಲು ಚಾಪ್ಟರು.
ಹೇ, ಚಾಪ್ರ ಅನ್ನಕ್ಕೆ ಹೋಗ್ಬೇಡ ಮತ್ತೆ.
ಓ ಅದೇ ಸುಜಾತ ಖರೆ ಖರೆ ಇವತ್ತು ಹೇಳಾಕಬೇಕ ನೀ ನೀ ಖರೆ ಖರೆ ಇವತ್ತು ಹೇಳೇ ಬಿಡ.
ನೋಡು ಸುಜಾತ ಹೇಳಿ ನೋಡೋಣ ಚಾಪ್ಟರ್ ಅಂತೇಳಿ. ಹಾಂ ಹಾಂ ಇಲ್ಲ, ಸುಜಾತ ಹೇ ನಾ ಸುಜಾತ ಹೇಳಿದ ಹ್ಞೂ ಹೌದು ನಾ ಚಾಪ್ಟರ್ ಅಂತ.
ಸುಜಾತ ಖರೆ ಖರೆ ಹೇಳಿಬಿಡ ನೀ.
ಹ್ಞೂ
ಎಷ್ಟು ಮಳ್ಳ ಅನಿಸ್ತಾರಲ್ಲ ಅಷ್ಟು ಮಾಡ್ಲದಾರ ಇವ್ರು. ನಮ್ಮಿಬ್ರಿಗೂ ಪಾಠ ಕಲ್ತು ಬಾ. ಈಗ ಈಗ ಅಪ್ಪು ಕರ್ಕೊಂಡು ಹೋಗೋರ ನೀವು?
ಹ್ಞೂ
ಸಮು ಬೆಳಿಗ್ಗೆ ಸ್ಕೂಟಿ ತೊಗೊಂಡೋಗ್ಯಾಳ.
ಕರೆಕ್ಟ್.
ಮತ್ತು ಈಗ ಅಪ್ಪು
ಅಲ್ಲಿದೆ ಶೂಸ್.
ಅಪ್ಪು ಬಂದು ನೋಡಿ ಏನು
ಅದೊಂದು ಪಾಲಿಶ್ ಪಾಲಿಶ್ ಮಾಡ್ಸ್ಕೊಂಡು ಬಂದೆ ನಾವು.
ಅವ್ರ ಮನೆಗೆ ಕೊಟ್ಟು ಹೋದ್ರು ಬಂದು. ಆ ಪಾಲಿಷ್ ಮಾಡೋ ಹುಡುಗ ಪರಿಚಯ ಆಗ್ಯಾನ ಈಗ ನಮ್ಮ, ಅಂದರೆ ಮೊನ್ನೆ ಪರಿಚಯ ಆಗಿ ಈಗ ಇದು ರೆಡಿ ಮಾಡಿ ಎಲ್ಲ ತಂದು ಕೊಟ್ಟು ಹೋಗ್ಯಾನ. ಅದಕ್ಕೆ ಮತ್ತು ಚಲೋ ಆತು ಅದೊಂದು. ಅಪ್ಪು ಏನಪ್ಪ ಮನೆಗೆ ಇಸ್ತ್ರಿ ಇದು ಬಟ್ಟೆದವರು <laughs> ಬಂದು ಇಸ್ತ್ರಿ ಇದು ಕೊಟ್ಟು ಹೋಗೋದು. ಹಾಂ, ಏನು ಮಾಡೋದು ಹೇಳಿ ಹಿಂಗಾದ್ರೆ? ರೀ ಚಿನ್ನು, ಒಂದು ಹಾಡ ಅನ್ರಲ್ಲ.
ದಿವಸ ದಿವಸ ಆಡ್ತಾರೆ.
ನೀವು ರೆಡಿ ಇರ್ತೀರಾ ನನಗೆ ಗೊತ್ತಾಯ್ತು ತಗೋರಿ. ಅಪ್ಪು
ಏನು ಹೇಳಬೇಕು?
ಹಾಂ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಏನು ದಾಹ ಯಾವ ಮೋಹ, ಏನು ದಾಹ ಯಾವ ಮೋಹ ತಿಳಿಯದಾಗಿದೆ ಸ್ವಾಮಿ, ಇನ್ನು ನಿನ್ನ ಹೆಸರ ಹೇಳು ಆಸೆಯಾಗಿದೆ. ಏನು ದಾಹ ಯಾವ ಮೋಹ ತಿಳಿಯದಾಗಿದೆ ಸ್ವಾಮಿ, ಇನ್ನು ನಿನ್ನ ಹೆಸರ ಹೇಳು ಆಸೆಯಾಗಿದೆ.
ಅಪ್ಪು ಯಾಕೆ ಸೈಲೆಂಟ್ ಮುಖ ಮಾಡಿದಿ? ಖುಷಿ ಒಳಗಿಲ್ಲ, ಹ್ಯಾಪಿ ಒಳಗಿಲ್ಲ?
ಅದೇನು ಅದೇನು
ಹಾಂ, ಹ್ಯಾಪಿ ಒಳಗದೀಯ ಖರೆ ಹಂಗೆ ಅನ್ಸವತ್ತು ನಂಗೆ ನೋಡಂತ್ಲೆ ಏನೋ ಬೇಜಾರೊಳಗೆ ಅನ್ಸತೈತಿ. ಹಾಂ, ನಿಧಿ ಸರಿಯಾಗಿ ಮಾಡ್ತೀನಿ, ನಿನ್ನೆ ನಿಧಿ ಸರಿಯಾಗಿ ಮಾಡಲ್ಲ, ಹಿಂಗೆ ಮಾಡ್ಕೊಂಡು ಕೂಡ್ತಿ. ತೊಗೊಂಡಿದ್ದೀರಾ? ಓಕೆ ಬಾಯ್. ಯಾಕೆ ನಂಗೆ ಎಷ್ಟು ಕಾಡಿಸ್ತೀರಾ?
ಹಾಂ,
ಕಾಣಿಸ್ತದೆ ಅಂತೇಳಿ ಹಿಂಗಿದೆ.
ಮತ್ತೆ
ಇಲ್ಲಾಂದ್ರೆ ಹೋಗಿ ತವ್ರ ಮೇಲೆ ಕೊಡ್ತಿದ್ದೆ.
ನನ್ನ ಪಾಡಿಗೆ ನಾ ಸುಮ್ಮನೆ ಕೂತಿರ್ತೇನೆ, ಮತ್ತು ಬರ್ತೀರಾ? ಹ್ಞೂ,
ಬರಲೇಬೇಕಲ್ಲ ಮತ್ತು ಅದನ್ನು ಬೆಟ್ಟಪ್ಪದ.
ತುಪ್ಪ ತಿನ್ನತ್ತೀರಿ?
ಹ್ಞೂ.
ಇವತ್ತೇನು ತುಪ್ಪದ ಡಬ್ಬ ತೊಗೊಂಡು ಕೂತಿರಲ್ಲ ಊಟಕ್ಕೆ? ತುಪ್ಪ ಯಾಕೆ ಬೇಕಾಯಿತು? ತುಪ್ಪದ ಹೆಂಗೆ ನೆನ್ಪು ಬಂತು ನಿಮ್ಗೆ ಒಮ್ಮೆ ಸಡನ್ ಹಂಗೆ ತುಪ್ಪ ಕೊಡಂತ ಹೇಳಿ?
ಗಟ್ಟಿದ್ದ ಕಾಯಿಪಲ್ಲೆ.
ಹಾಂ ಹಾಂ ಹಾಂ, ಅದ್ರ ಸಲುವಾಗಿ ಕೇಳಿದ್ರಿ ನೀವು?
ಹ್ಞೂ.
ಹ್ಞೂ, ಇನ್ನೂ ಸ್ವಲ್ಪ ಪಲ್ಯ ತೊಗೊಂಬರ್ಲಿ? ಹ್ಞೂ,
ಸಾಕು.
ಅಷ್ಟೇ ಸಾಕಾ? ಇನ್ನೂ ಸ್ವಲ್ಪ ತುಪ್ಪನೂ ತೊಗೊಳೋರ? ಹ್ಞೂ, ಇವು ನಮ್ಮ ಮನೆಯವ್ರಿಗೆ ಎಷ್ಟು ತುಪ್ಪ ಅಂದರೆ ಯಾಕೆ ಇಷ್ಟ ನನಗೂ ಇನ್ನೂವರೆಗೂ ಗೊತ್ತಿಲ್ಲ. ತುಪ್ಪ, ಹಾಲು, ಮೊಸರು ತಗೋರ್ಲ, ತುಪ್ಪದ ಐತೆ ಅದು. ಹಾಂ, ಮನೆ ಒಳಗೆ ಮಾಡಿದ್ದ ತುಪ್ಪ ಐತೆ ನೋಡಿರಿ, ತೋರಿಸ್ರಿ ಈ ಕಡೆ ನೋಡಿ. ನಾ ಮನೆ ಒಳಗೆ ಮಾಡಿದ್ದ ಇವರು ಸಲುವಾಗಿ ಕೆನೆ ತೆಗೆದು ತೆಗೆದು ಮಾಡಿ ಇಟ್ಟಿರ್ತೀನಿ. ಒಳಗೆ ಹೋಗಿ ಅಲ್ಲಿ ಗಪ್ಚುಪ್ ಕೆನೆ ಹಾಲು ಎಲ್ಲ ಕುಡ್ದಿರ್ತಾರೆ ನೋಡಿ ಇವ್ರು. ಅಲ್ಲಿ ನೋಡಿ, ಅಷ್ಟು ಚ ರೊಟ್ಟಿ ಜೊತೆ ಎಷ್ಟೊಂದು ತುಪ್ಪ ತೊಗೊಂಡಾರ ನೋಡಿ. ನೋಡಿದ್ರೆ ಹಿಂಗೆ ಮಾಡ್ತಾರೆ ನೋಡಿ. ತುಪ್ಪದ ಡಬ್ಬಾನ ಇಟ್ಕೊಂಡು ಕೂತಾರಲ್ಲಿ ಬಾಜುಕ. ಹ್ಞೂ
ಹತ್ತೊಂಬತ್ತು ನೂರ ಎಪ್ಪತ್ತಾರನೇ ಇಸ್ವಿಯಾಗ ತುಪ್ಪ ತಿಂತಲೇ ಅದು.
ಹಾಂ, ಏನಾಯಿತು? ಹೌದಾ? ಅದು ಚಲೋ ಐತಲ್ಲ ನಿಮ್ಮ ತಲೆ.
ಜೋಕಿತ್ತದು.
ಹ್ಞೂ, ಅದಕ್ಕೆ ಶಾರ್ಪ್ ಐತೆ ನೋಡಿ ತಲೆ. ಆಯ್ತು ತಿನ್ರಿಪ್ಪ. ಹೆಂಗೆ ಮಲ್ಕೊಂಡಿದ್ದಾರೆ ನೋಡಿ ಗುಬ್ಬಿ ಇಲ್ಲಿ. ಹೋಗ್ರಿ ಒಂದು ಸ್ವಲ್ಪ ಮಲ್ಕೊಳ್ಳೋರಿ, ಟೈಮ್ ಐತಿ ಇನ್ನೂ ಅನ್ನಂತಲೇ ಗಪ್ಚುಪ್ ಬಂದು ಮಲ್ಕೊಂಡಾರ ನೋಡಿ. ಬಟ್ಟೆ ಹಂಗೆ ಹಾಕ್ಕೊಂಡಿದ್ದಾರೆ, ಬಟ್ಟೆ ಹಾಕ್ಕೊಂಡೆ ಮಲ್ಕೊಂಡಿದ್ದಾರೆ. ನಾ ಮಾತಾಡೋದು ನಿಮ್ಗೆ ಕೇಳಿಸ್ಲಿಕ್ಕಿಲ್ಲ ಈಗ. ನೋಡಿ ಹಿಂಗೆ ರಾಜ ಮಹಾರಾಜ ಥರ ವಾಚ್ ಅದು ಹಾಕ್ಕೊಂಡು ಮಲ್ಕೊಂಡಿದ್ದಾರೆ ನೋಡಿ. ಕೈ ಹಿಡ್ದು ಒಳಗಡೆ ಸದಾರ ಹೆಂಗೆ ಮಾಡ್ತಾರೆ ನೋಡಿ. ಇಟ್ಟಿದ್ದಾರೆ ಈಗ ನೋಡಿ ಯಾವ ರೀತಿ ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಆಮೇಲೆ ಸಿಗ್ತೀನಿ. ಶಾಂಭವಿ, ಹಿಂಗ್ಯಾಕೆ ಬಂದ ತಕ್ಷಣ ನಡ ಇಟ್ಕೊಂಡು ಕೂತಿ? ಕಾಲದು ನುಸಾತೈತೆ ಅಂತ ನಾತಿ ಕಿರಿಕಿರಿ ಮಾಡ್ಕೊಳತಿ ಯಾಕೆ? ಇವ್ರು ನೋಡಿ ಮನೆ ಯಜಮಾನ್ರು. ಮತ್ತೇನೇನು ತೊಗೊಂಬಂದ್ರು ನೋಡಿ.
ಮೈನ ಮುಗಿದ್ರು ಈಗ.
ಹಾಂ ಹಾಂ, ಅದಕ್ಕೆ ಬಾಳೆಹಣ್ಣು ಸೀಸನ್ ಚಲೋ ಆಯ್ತಾ? ಎಷ್ಟು ದಿನ ನಂತರ ಮನ್ಯಾಗ ಬಾಳೆಹಣ್ಣು ತಂದಿದ್ದೀರಾ?
ಏನೇ ಹೇಳಿದ್ದೆ, ಮಾವಿನಕಾಯಿ ಮುಗಿ ಮಾಡ ಭಯ ಅಂದ್ರೆ ಬೇಡ ಅಂತ.
ಆಯ್ತಾಯ್ತು, ಹುಳಿ ಹಂಗೆ ಮಾಡಿಬಿಡ್ರಿಪ್ಪ. ಮಾವಿನ ಹಣ್ಣು ಮುಗೀತಲ್ಲ, ಮಾವಿನ ಹಣ್ಣು ಸೀಸನ್ ಮುಗೀತು. ಸ ಇನ್ನೂ ಐತೆ.
ಇನ್ನೂ ಆಯಿತು.
ಮತ್ತು ಈಗ ನಿಮ್ಗೆ ತರೋದು ಬಂದ್ ಮಾಡ್ಯಾರಿ ಶುಗರ್ ಜಾಸ್ತಿ ಆಗಂತಲೇ?
ಹ್ಞೂ.
ಇಲ್ಲಾಂದ್ರೆ ಶುಗರ್ ಜಾಸ್ತಿ ಆಗಂತಲೇ ತರೋದು ಬಂದ್ ಮಾಡ್ಯಾರಿ?
ಚಲೋ ತರ್ದೆ.
ಹ್ಞೂ, ಅಂಗಡಿಯಲ್ಲಿ ಕಾಣಿಸಿಲ್ಲ ಏನು ಕಣ್ಣಿಗೆ.
ಬೇಕಾದ್ರೆ ಸಿಗುತ್ತೆ.
ಮ್ಯಾಂಗೋ ತಂದೇರಿ? ಯಾವ ಥರ ಮ್ಯಾಂಗೋ ನೋಡೋಣ ರೀ.
ಹ್ಞೂ.
ಮ್ಯಾಂಗೋ ಕಾಣಿಸೋದು ನನಗೆ ಬರೀ ಮಾವಿನ ಹಣ್ಣು, ಇದನ್ನು ಮಾವಿನಕಾಯಿ ಇದು ಕಾಣಿಸತ್ತಾವ ಬಾಳೆಹಣ್ಣು.
ಮಾವಿನ ಹಣ್ಣು ತಂದೀರ ಆಮೇಲೆ ಗೋವಾ ಮಾವಿನಕಾಯಿ ತಂದೀರಿ?
ಹ್ಞೂ.
ಹೌದು, ಅದು ತಿನ್ಸೇ ಬಿಡವ್ರಿ ಈ ವರ್ಷದ ಮಾವಿನ ಹಣ್ಣು.
ಹ್ಞೂ.
ಹ್ಞೂ,
ಚಲೋ.
ಅದೇ ರೀ, ಇಲ್ಲಾಂದ್ರೆ ಗೋವಾ ಮಾವಿನಕಾಯಿ ತಿಂದಿಲ್ಲ ನಾವು ಈ ಸಲ. ಹ್ಞೂ, ಬಾಳೆಹಣ್ಣು ಅದು ಇದನ್ನು ಎಲ್ಲ ತಂದು ಅಪ್ಪು ಎಲ್ಲ ಹಾರ್ಡ್ ಡಿಸ್ಕ್ಗಳು ಹಾಕಿಟ್ಟಿಯಾ ಇಲ್ಲ?
ಇನ್ನೂ ಆಗತೈತಿ ಟೈಮ್ ಆಗ್ತೈತಿ.
ಇನ್ನೂ ನಡ್ದದ?
ದುಡ್ಡು ಕಳ್ಸ್ಯಾರ
ಹಾಂ,
ಅದೆಲ್ಲ
ಆಗ್ತಾಯಿದೆ.
ಯಾರ್ದು?
ನಂದು ಆಗತೈತಪ್ಪ.
ಆಗ್ತಾಯಿದೆ.
ಖರೆ ನಿನ್ನದು
ಅರ್ಧ ಆಗೈತಿ.
ಹ್ಞೂ.
ಅರ್ಧ ಆಗೈತಿ ಅಂದ್ರೆ ಭಾಳ ಟೈಮ್ ತೊಗೋತೈತಿ ಇನ್ನೂ. ಆಮೇಲೆ ನೋಡಿ, ನಮ್ಮ ಹಾರ್ಡ್ ಡಿಸ್ಕ್ಗಳಿಗೆಲ್ಲ ನಮ್ಮ ವಾಪಸ್ ಹೋಗಿದ್ದ ಫೋಟೋ ಎಲ್ಲ ಬಂತು.
ನಾಳೆ ಬೆಳಗ್ಗೆ ಮಟ್ಟ ಆಗ್ಬೋದು.
ಎಷ್ಟು ಟೆಕ್ನಾಲಜಿ ಮುಂದೆ ಹೋಗೈತಿ ನೋಡಿ. ಅಪ್ಪ ಏನು ಮಗಾಗ ಏನು ನೋಡತ್ತಾರ. <laughs> ಇನ್ನೂ ಗೋವಾದ ಏನು ಸ್ಕಿನ್ ಏನು ಲೆವೆಲ್ ಬಂದೈತೇನಿಲ್ಲ ರೀ?
ಬರತೈತಿ.
ಭಾಳ ಟೈಮ್ ತೊಗೋತಲ್ಲ. ಎಷ್ಟು ಬಿಸಿಲಲ್ಲ ರೀ ಆ ಸೈಡ್.
ಮುಗೀತದ ಔಷಧ.
ಹ್ಞೂ ಹ್ಞೂ ರೀ ನೋಡೋಣ ಮಾವಿನಕಾಯಿ.
ಇಲ್ಲಪ್ಪ, ಇನ್ನೂ ಐತಿ.
ಇಲ್ಲಿ ನೋಡಿ, ಇವ್ರು ಹೆಂಗೆ ಮಾಡ್ತಾ ಇದ್ದಾರೆ ಇಲ್ಲಿ. ಮಾವಿನಕಾಯಿ ನೋಡೋಣ ಅಂತಂದ್ರೆ ನನ್ನ ಮೇಲೆ ಒಯ್ಯತ್ತಾರ ತೊಗೊಂಬಂದು. ಹೌದಲ್ಲ ರೀ, ಗೋವಾ ಮಾವಿನಕಾಯಿ. ವಾವ್, ಗೋವಾ ಮಾವಿನಕಾಯಿ ತಿನ್ಸವ್ರೆ ನಮಗೆ. ನಂಗಂತೂ ಸಾಯಂಕಾಲ ಆದಮೇಲೆ ಇಷ್ಟು ಚಳಿ ಆಗ್ತಾಯಿದೆ ಅಲ್ಲ, ಏನಾಗ್ತಾಯಿದೆ ನಂಗೆ ಗೊತ್ತಾಗವತ್ತು ನೋಡಿ. ಏನು ಎರಡು ದಿನ ಮಳೆ ಆಗೈತಲ್ಲ, ಮಳೆ ಆದಾಗಿಂದ ಸಾಕಾಗಿ ಹೋಗೈತೆ ನೋಡಿ ನಂಗೆ. ಆ ಚಳಿಗೆ ಮೈಯೆಲ್ಲ ಹಿಂಗೆ ಹಿಂಗೆ ನಡುಗ್ತಾ ಇದೆ ನಂದು. ಬೆಳಗಿಂದ ಇವತ್ತು ಏನೇನು ಮಾಡಿದ್ದೀನಿ ನೋಡಿರಿ ಸಾಯಂಕಾಲ. ಆ ವಿಡಿಯೋ ಎಲ್ಲ ನೋಡಿರಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕ್ಕೆ ಮರೆಯೋಕೆ ಹೋಗಬೇಡಿ. ಹಾಂ, ಮತ್ತು ಯಾರು ಹೊಸವಾಗಿದ್ದೀರಿ, ಎಲ್ಲರೂ ವಿಡಿಯೋ ನೋಡತ್ತಾರಲ್ಲ, ಅವ್ರು ಯಾರು ಸಬ್ಸ್ಕ್ರೈಬ್ ಮಾಡಿರಿಪ್ಪ. ಆಮೇಲೆ ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ಮತ್ತು ನಾನು ಹೊಸ ಹೊಸ ನಿಮ್ಮ ಸಲುವಾಗಿ ವಿಡಿಯೋಸ್ ತೊಗೊಂಬರ್ತಾ ಇರ್ತೀನಿ. ಅಷ್ಟೋ ತನಕ ಖುಷಿಯಾಗಿರಿ, ಆರಾಮಾಗಿರಿ.